ಈಗಾಗಲೇ ಕಳೆದ ಏನು ಹತ್ತು ವರ್ಷದಲ್ಲಿ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥ ಎಲ್ಲ ಕೆಲಸಗಳ ಮೂಲಕ ಭಾರತದ ಒಂದು ಸರ್ವತೋಮುಖವಾದ ಅಭಿವೃದ್ಧಿಯನ್ನು ಆಗಿದೆ. ಒಂದು ಅಸಮತೋಲಿತವಾದ ಆರ್ಥಿಕತೆಯಿಂದ ಇವತ್ತು ಒಂದು ಬಲಿಷ್ಠ ಆರ್ಥಿಕತೆಗೆ ಪರಿವರ್ತನೆಯನ್ನು ಮಾಡಿದ್ದಾರೆ. ಇವಾಗಲೇ ಜಿ ಡಿ ಪಿ ಒಂದು ದೃಷ್ಟಿಯಲ್ಲಿ ಐದನೇ ಸ್ಥಾನದಲ್ಲಿ ನಮ್ಮ ಭಾರತ ಇದೆ. ಈ ಎಲ್ಲ ಕೆಲಸಗಳು ಆಗಿರೋದು ಒಂದು ಒಳ್ಳೆಯ ಗುಣಮಟ್ಟದ ಒಂದು ಅಭಿವೃದ್ಧಿಯ ಮೂಲಕ. ಮೂಲಸೌಕರ್ಯಗಳು ಅಂದರೆ ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಒಳ್ಳೆಯ ಗುಣಮಟ್ಟದ ಒಂದು ಮೂಲಸೌಕರ್ಯವನ್ನು ಕೊಟ್ಟಿದ್ದಾರೆ. ಮೈಸೂರಿಗೂ ಸಹ ಅವರು ಯಾವತ್ತೂ ಒಂದು ಪ್ರೀತಿ ಮತ್ತು ಒಂದು ಇವತ್ತಿಗೆ ಭಾಳ ಒಂದು ಕಾಳಜಿ ಇಟ್ಕೊಂಡು ಮೈಸೂರು ಮತ್ತು ಕೊಡಗು ಕ್ಷೇತ್ರಕ್ಕೆ ಭಾಳಷ್ಟು ಕೆಲಸವನ್ನು ನೀಡಿದ್ದಾರೆ. ಅದಕ್ಕೆ ಒಂದು ದೊಡ್ಡ ಉದಾಹರಣೆ ನಮ್ಮ ಮೈಸೂರು ಬೆಂಗಳೂರು ಹೆದ್ದಾರಿ. ಮಣಿಪಾಲು ಏನು ಸರ್ಕಲ್ ಇದೆ, ಈಗ ಅಧಿಕೃತವಾಗಿ ಕೆಂಪೇಗೌಡ ವೃತ್ತ ಅಂತ ಕರೆಯಲಾಗುತ್ತೆ. ಜನರಿಗೆ ಅನುಕೂಲ ಆಗೋಂಗ್ಲೆ ಈ ಒಂದು ಫ್ಲೈಓವರನ್ನು ಕೂಡ ನಿರ್ಮಾಣ ಆಗುವಂಥದ್ದು ಕೆಲಸ ಆಗ್ತಾ ಇದೆ. ಅದಕ್ಕೆ ಬಿಡ್ ಓಪನ್ ಆಗಿದೆ. ಎರಡನೇದು, ನಮ್ಮ ಮೈಸೂರು ಬೆಂಗಳೂರು ಹೈವೇಯಲ್ಲಿ ಎಲ್ಲರೂ ಹೇಳ್ತಾ ಇರೋದು ಈ ಟೋಲ್ ವಿಷಯ. ಅಂದರೆ ನಾವು ಮೈಸೂರು ಬಿಟ್ಟರೆ ಬರೀ ಮಂಡ್ಯಗೆ ಹೋಗಬೇಕು, ಅಥವಾ ನಾವು ಬರೀ ಚನ್ನಪಟ್ಟಣಕ್ಕೆ ಹೋಗಬೇಕು, ಬೆಂಗಳೂರಿಂದ ಬರ್ತಾ ಬರೀ ರಾಮನಗರಕ್ಕೆ ಹೋಗಬೇಕು, ಅಥವಾ ಮಧ್ಯದಲ್ಲಿ ನಾವು ಸೇರಿಕೊಂಡು ಇಲ್ಲಿ ಮಂಡ್ಯದಲ್ಲಿ ಸೇರ್ಕೊಂಡು ರಾಮನಗರಕ್ಕೆ ಹೋಗಬೇಕು. ಅದಕ್ಕೆ ಸೂಕ್ತವಾದ ಟೋಲ್ ಕೊಡಬೇಕು. ಅಂದರೆ ಎಷ್ಟು ಹೋಗ್ತಾ ಇದ್ದೀವಿ ಇಲ್ಲಿಂದ ಅಲ್ಲಿಗೆ, ಅದಕ್ಕೆ ಟೋಲನ್ನು ನೀವು ಚಾರ್ಜ್ ಮಾಡ್ಕೊಳ್ಳಿ, ಏನೂ ಸಮಸ್ಯೆ ಇಲ್ಲ ಅಂತ ಭಾಳಷ್ಟು ಜನ ವ್ಯಕ್ತಪಡಿಸಿದ್ರು. ಈ ನಿಟ್ಟಿನಲ್ಲೂ ಸಹ ಸುಮಾರು ಇಪ್ಪತ್ತೆಂಟು ಎಂಟ್ರಿ ಮತ್ತು ಎಕ್ಸಿಟ್ ಪಾಯಿಂಟ್ಗಳನ್ನು ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ. ಅದರ ಒಂದು ಜೊತೆಗೆ ಆ ಎಲ್ಲ ಎಂಟ್ರಿ ಎಕ್ಸಿಟ್ ಪಾಯಿಂಟಲ್ಲೂ ಕೂಡ ಈ ಏನು ಟೋಲ್ ಬೂತ್ಗಳನ್ನು ಕೂಡ ನಿರ್ಮಾಣ ಮಾಡ್ತಾರೆ. ಇದರ ಮೂಲಕ ಜನರಿಗೆ ಅನ್ ಅನುಕೂಲ ಆಗೋದು ಎಲ್ಲಕ್ಕಿಂತ ಹೆಚ್ಚಾಗಿ ನಿಮಗೆ ಸೂಕ್ತವಾದ ಎಲ್ಲಿ ಎಲ್ಲಿಂದ ಎಲ್ಲಿಗೆ ಬರ್ತೀವಿ ಅಲ್ಲಿ ಅಷ್ಟಕ್ಕೆ ಟೋಲನ್ನು ಕಟ್ಟಬೇಕಾಗಿರುವಂಥದ್ದು ಭಾಳ ಸ್ಪಷ್ಟವಾದ ಒಂದು ಮಾತನ್ನು ಹೇಳಿದ್ದಾರೆ. ಸೊ ಇದು ಇದರ ಮೂಲಕನೂ ಕೂಡ ನಮ್ಮ ಏನು ಈ ಉತ್ತಮವಾದ ವ್ಯವಸ್ಥೆ ಇರೋದು, ಉತ್ತಮವಾದ ಮೂಲಸೌಕರ್ಯ ಇರೋದು ಇನ್ನೂ ಉತ್ತಮ ಉತ್ತಮವಾದ ಒಂದು ವ್ಯವಸ್ಥೆ ಆಗುತ್ತೆ ಅಂತ ನಾವು ಭಾವಿಸ್ತೀವಿ. ಅದ್ರ ಜೊತೆಗೆ ಮೂರು ಲೊಕೇಶನಲ್ಲಿ ರೈಲ್ವೆ ಬ್ರಿಡ್ಜನ್ನು ಕೂಡ ಮಾಡ್ತಾರೆ ಸರ್ವಿಸ್ ರೋಡಲ್ಲಿ. ಇದು ಬಿಡದಿ ಜಂಕ್ಷನಲ್ಲಿ, ಚನ್ನಪಟ್ಟಣ ಮತ್ತು ಮಂಡ್ಯ ಬೈಪಾಸ್ದಲ್ಲಿ. ಈಗ ಏನಾಗ್ತಾ ಇತ್ತು, ಸಾಮಾನ್ಯವಾಗಿ ಇಲ್ಲಿಂದ ಅಲ್ಲಿಗೆ ಹೋಗ್ಬಿಟ್ಟು ಟೌನ್ ಹೋಗ್ಬಿಟ್ಟು ಹಳೆ ಹೈವೇಗೆ ಹೋಗ್ಬಿಟ್ಟು ಬೇರೆ ರೀತಿಯ ಒಂದು ವ್ಯವಸ್ಥೆ ಇತ್ತು, ಅದು ಸ್ವಲ್ಪ ಅನನುಕೂಲ ಆಗ್ತಾ ಇತ್ತು. ಈ ಒಂದು ನವೀಕರಣ ಒಂದು ಮೂಲಕ ಇದರ ಇನ್ನೂ ಅನ್ ಅನುಕೂಲ ಆಗೋಂಗೆ ನೀವು ನಿಮ್ಮ ನೇರವಾಗಿ ನೀವು ಹೋಗಬೇಕಾಗಿರುವಂಥದ್ದು ಜಂಕ್ಷನ್ಗೆ ಅಥವಾ ನೇರವಾಗಿ ಹೋಗುವಂಥದ್ದು ಗ್ರಾಮಕ್ಕೆ ಇದು ಒಂದು ವ್ಯವಸ್ಥೆ ಮೂಲಕ ಅದು ಕೂಡ ಆಗುತ್ತೆ. ಇನ್ನೊಂದು ಎರಡು ಲೊಕೇಶನಲ್ಲಿ ಒಂದು ಅಂಡರ್ ಪಾಸ್ ಬರುತ್ತೆ, ಇದು ಹರಿಕೆರೆ ಅಂತ ಮಂಡ್ಯ ಅಲ್ಲಿರುವಂಥದ್ದು, ಮತ್ತು ನಮ್ಮ ಓವರ್ ಪಾಸ್ ಆಗ್ತಾ ಇರೋದು ಗೌಡಹಳ್ಳಿಯಲ್ಲಿ, ಅದು ನಮ್ಮ ಶ್ರೀರಂಗಪಟ್ಟಣದಲ್ಲಿರೋದು. ಇಷ್ಟು ಒಟ್ಟು ಇಷ್ಟು ಕೆಲಸ ನಮ್ಮ ಮೈಸೂರು ಬೆಂಗಳೂರು ಹೈವೇಯಲ್ಲಿ ಹೆದ್ದಾರಿ ಎಲ್ಲ ಅಪ್ಗ್ರೇಡೇಷನ್ ವರ್ಕ್ಸ್ಗಳು ಈಗ ಮಾಡ್ತಾ ಇದ್ದಾರೆ. ಇದರ ಮೂಲಕ ಈಗಾಗಲೇ ಹೇಳಿದ್ದೀನಿ, ಆಗಲೇ ಒಂದು ಉತ್ತಮವಾದ ಒಂದು ಮೂಲಸೌಕರ್ಯ ಇದು. ಬೆಂಗಳೂರು ಮತ್ತು ಮೈಸೂರು ಪ್ರಯಾಣ ಮಾಡ್ತಾರೋ ಎಲ್ಲರಿಗೂ ಭಾಳ ಅನುಕೂಲ ಆಗುವಂಥದ್ದು ಈ ಹೈವೇ. ಇದನ್ನು ಇನ್ನೂ ಒಂದು ಒಳ್ಳೆಯ ವ್ಯವಸ್ಥೆ, ಉತ್ತಮ ಉತ್ತಮವಾದಂಥ ಮೂಲ ಸೌಕರ್ಯ ಮಾಡಲು ಈ ಒಂದು ನವೀಕರಣ ಪ್ಯಾಕೇಜ್ ಬಂದಿದೆ. ಸುಮಾರು ವೆಚ್ಚ ಇರೋದು ಸುಮಾರು ಏಳ್ನೂರು ಕೋಟಿ ಹನ್ನು ಏಳ್ನೂರು ಹನ್ನೊಂದು ಕೋಟಿ ಅಂತ ನಮಗೆ ಹೇಳಿದ್ದಾರೆ. ಅದು ಬಿಡ್ ಪ್ರಕಾರ ಅದು ಏನೋ ಒಂದು ಈ ಕಡೆ ಆ ಕಡೆ ಹೆಚ್ಚು ಕಡಿಮೆ ಆಗ್ಬೋದು. ಈ ಎಲ್ಲ ಒಳ್ಳೆ ಅಭಿವೃದ್ಧಿ ಮಾಡ್ತಾ ಇರೋದು ಸಂಪೂರ್ಣವಾಗಿ ಇದು ಪ್ರಧಾನಮಂತ್ರಿಯವರ ಕೊಡುಗೆ, ಶ್ರೀ ನಿತಿನ್ ಗಡ್ಕರಿ ಅವರ ಒಂದು ನೇತೃತ್ವದಲ್ಲಿ ಆಗ್ತಾ ಇರೋದು. ಅವರು ನಮ್ಮ ಮೈಸೂರು ಕ್ಷೇತ್ರಕ್ಕೆ ಮತ್ತು ಇಡೀ ನಮ್ಮ ಬೆಂಗಳೂರು ಮೈಸೂರು ಏನು ಟ್ರಾವೆಲರ್ಸ್ ಇದ್ದಾರೆ ಮತ್ತು ಅಲ್ಲಿ ಸುತ್ತಮುತ್ತ ಇರುವಂಥದ್ದು ಎಲ್ಲ ಕ್ಷೇತ್ರಗಳಿಗೂ ಒಂದು ಒಳ್ಳೆಯ ಅಭಿವೃದ್ಧಿ ಆಗುವಂಥದ್ದು ಈ ಒಂದು ಕೆಲಸದ ಮೂಲಕ.